ಹಿಂಗಿರೋದು ರೆಡ್ಡು, Dhruva Sarja ನಮ್ಮ ಬ್ಲಡ್ಡು.
ಆಮೇಲೆ Dhruva Sarja ಅವ್ರದ್ದು ಇವತ್ತು ಬರ್ತಡೇ, ಏನ್ ಹೇಳ್ತೀರಾ ಅವ್ರಿಗೆ?
ಬರ್ತಡೆ ನಾನು ಇಲ್ಲೇ ದೀಪಕ್ಕಿಂದ ಬಂದಿದ್ದೀನಿ. ಬಾಸ್ ಬರ್ತಡೆ ನೋಡ್ಕೊಂಡು ಒಳ್ಳೆ ಗುಣ ಇರೋರು, ಫಿಲಮ್ ಹತ್ರ ಮಸ್ತಾಗಿ ತೆಗ್ದವ್ರೆ. ಬಾಸೋಸ್ಕರ ನೋಡಕ್ಕಂತ ಬಂದಿದ್ದೀವಿ.
ನಿಮಗೆ ಹ್ಯಾಪಿ ಬರ್ಡೇ ಅಣ್ಣ. ದೇವರು ಇನ್ನೂ ನಿಮಗೆ ನೀವು ಮಾಡೋಂಥ ಮೂವಿಗಳಿಗೆ ಸಪೋರ್ಟು ಆಶೀರ್ವಾದ ತುಂಬಾನೇ ಇರಲಿ ನಿಮಗೆ. ಇನ್ನೊಂದು ವಿಷಯ ಏನಂದ್ರೆ, ಎಲ್ಲರೂ ಅಷ್ಟು ಕೆಜಿ ಇಷ್ಟು ಕೆಜಿ ಕೇಕ್ಗಳು ಮಾಡಿಸ್ಕೊಂಡು ಬರ್ಡೇ ಅನ್ನೋಕ್ಕೆ ಆಗಲ್ಲ ಅಂತ ಥರ ಸೆಲೆಬ್ರೇಟ್ ಮಾಡ್ಕೊಂತಾರೆ. ಆದ್ರೆ ನಿಮ್ಮಿಂದ ನಮಗೊಂದು ಒಳ್ಳೆ ಟ್ರ್ಯಾಕ್ ಹಾಕ್ಕೊಟ್ಟಿದ್ರ, ಏನು ಫ್ಯಾನ್ಸಾಗಿ ಒಂದು ನಾಲ್ಕು ಜನಕ್ಕೆ ಏನು ಮಾಡಬೇಕು ಅಂತ ನಿಮ್ಮನ್ನ ನಾವು ಕಲಿಬೋದು. ಖುಷಿ ಆಗುತ್ತೆ ಅಣ್ಣ ನಿಮ್ಮ ಅಭಿಮಾನಿ ಅಂತ ಹೇಳ್ಕೊಳ್ಳೋದಕ್ಕೆ. ರವಿ ಅಣ್ಣ, thank you so much. Dialogue ಅಣ್ಣ, ನಮ್ಮ ಮಿಡಲ್ ಕ್ಲಾಸ್ ಲೈಫಲ್ಲಿ ಬೆಳಗ್ಗೆ ಎದ್ದಾಗಿಂದ ಸಂಜೆ ಮಲ್ಕೊಳ್ಳೋರ್ಗು ಅದು ಇದು ಅಂತ ತಲೆ ಕೆಡ್ಸೋ ನಮ್ಮ ಮುಖದಲ್ಲಿರೋ ನಗುನ ಕಳ್ಕೊಂಡಿರ್ತೀವಿ. ಸಾಕಪ್ಪ ಲೈಫು ಅನ್ಸುತ್ತೆ. ಆದ್ರೆ ನಿಮ್ಮನ್ನ ನೋಡಿದಾಗ, ನಿಮ್ಮ ಬಗ್ಗೆ ಮಾತಾಡಿದಾಗ, ನೀವು ಆಡೋ ಮಾತನ್ನ ಕೇಳಿಸ್ಕೊಂಡಾಗ ಹೋಗಿರೋ ನಗು ಜೊತೆ ಎನರ್ಜಿನ ಇರುತ್ತೆ, ಆ ಫೀಲಿಂಗೇ ಬೇರೆ ಲೆವೆಲ್ ಇರುತ್ತೆ. ನಾನು ಯಾವಾಗ್ಲೂ ದೇವ್ರ ಹತ್ರ ಕೇಳ್ಕೊಂತೀನಿ, ನಾನಿರೋ ತನಕ ನನ್ನ ತಾಯಿ ಮಡಿಲು ಧ್ರುವಣ್ಣ ನೆಗ್ಲು ಸದಾಕಾಲ ನಮ್ ಜೊತೆ ಹೀಗೆ ಇರ್ಲಿ ಅಂತ. ಸಿಂಪಲ್ ಆಗಿ ಒಂದೇ ಒಂದ್ ಹೇಳ್ತೀನಿ, ಕರೆಕ್ಟ್ ಆಗಿ ಕೇಳಿಸ್ಕೊಳ್ರಿ. ನನಗೂ ಇವತ್ತಲ್ಲ ನಾಳೆ ಆಗ್ತಾರ RIP. RIP ಹಾಕ್ಸ್ಕೊಳ್ಳೋವರೆಗೂ ನಾನು ಧ್ರುವಣ್ಣನ್ VIP.
ಯಾವ್ದು ಇದೆ? ಏಯ್, ರೆಕಾರ್ಡ್ ನೀಟ್ ಆಗ್ಬೇಕು. ಏಯ್, ಇದೇ ಲಾಸ್ಟ್. ನಾವೆಲ್ಲ ಪಕ್ಕಾ ಲೋಕಲ್ ಹುಡುಗರು, ಆದಷ್ಟು ಹುಡುಗಿರಿಂದ ದೂರ ಇರ್ತೀವಿ. ನಮ್ಮಂತ ತಂಟೆಗೆ ಬಂದ್ರೆ ಶನಿ ಏರ್ದಂಗೆ ಏರ್ತಿರ್ತೀರಿ. ಆ ಶನಿ ಆದ್ರೆ ಪೂಜೆ ಮಾಡೋದು ಹೊಂಟೋಯ್ತೆ ನನಗ್ ಗೊತ್ತಿಲ್ಲ. ನಮ್ಮಂತರ ಇರೋದ್ರಿ ನಿಮ್ ಇಡೀ ಹೋಮ ಯಜ್ಞ ಮಾಡಿದ್ರು ಬಿಟ್ಟೋಗಾರಲ್ಲ. ರೈಟ್ ಹೇಳೆ, ಮಕ್ಕ ನೋಡ್ದ ಮಕ್ಕೊಡ್ದ ನಾನು ಅಕ್ಕನ್ ನೋಡಿ ಹೆಂಗ್ ಬದುಕ್ ತೋರಿಸ್ತೀನಂತ.
ನಾನೇ ಹೀರೋ, ನಾನೇ ಕಿಂಗು, ನಾನೇ ನಂಬರ್ 1 ಅನ್ನೋದಲ್ಲ, ನಾನು ನೀನು ಡಿಸೈಡ್ ಮಾಡೋದಲ್ಲ, ಜನ ಜನ ಡಿಸೈಡ್ ಮಾಡೋದಲ್ಲೇ.
ಸಿದ್ದು.
ಜೈ ಆಂಜನೇಯ, ಜೈ ಧ್ರುವ ಬಾಸ್.
ಸಿದ್ದು.
ಶಟ್ ಎದೆ ಗಟ್ಟಿಗೆ ಐತೆ ಅಂತ ಟಚ್ ಮಾಡಕ್ ಹೋಗ್ಬೇಡ. ನಮ್ ಬಾಸ್ರ ಮೈಯಲ್ಲಿ ಎಷ್ಟು ಪೊಗೋರ್ ಐತಿ ಅಂತ ಚೆಕ್ ಮಾಡಕ್ ಹೋಗ್ಬೇಡ. ಸೇಕ್ ಆಗೋಯ್ತೀಯ, ಏನಾಗೋಯ್ತೀಯ, ಸೇಕ್ ಆಗೋಯ್ತೀಯ.
ಯಾರೋ ಶಿವ, ಅಯ್ಯೋ ಅದು ಬರಲ್ಲ.
ವಿಡಿಯೋ ಮಾಡಿ.
ಡೈಲಾಗ್ ಹೊಡಿ ಬೇರೆ ಕೇಳ್ತೀನಿ.
ಡೈಲಾಗ್
ಡೈಲಾಗ್
ಹೇಳ್ತಾರೆ.
ಹೇಳ. ಎಷ್ಟೋ ವರ್ಷಗಳಿಂದ ನಾನು ಬೆಂಗಳೂರಿಗೆ ಹೋಗ್ಬೇಕು, ನಮ್ಮ ಬಾಸ್ ನೋಡ್ಬೇಕಂತ ಭಾಳ ಆಸೆ. ಎಂದು ಇವತ್ತು ಬಂದಿನಿ, ಆ ಜನಸಾಗರ ನೋಡಿ ನಮ್ಗೆ ಭಾಳ ಖುಷಿ ಆಯ್ತು. ಜೈ ಧ್ರುವ ಬಾಸ್.
ಜೈ ಧ್ರುವ ಬಾಸ್.
ಸುರ್ಪುರ್ಲಿಂದ
ಯಾದಗಿರಿಲಿಂದ ಬಂದಿದ್ದೀವಿ.
ಅವ್ರಿಗೋಸ್ಕರ ಒಂದು ಡೈಲಾಗ್ ಏನಾದ್ರು ಹೇಳಿ ಹೇಳ್ತೀರಾ?
ನನ್ನ ನೋಡಿಬೇಕಂತ ಇವರು.
ಹೊಡೀರಿ ಹೊಡೀರಿ.
ತೋಳ್ ತುಂಬಾ ತಾಕತ್ತಿದ್ರು ತಕರಾರು ಮಾಡಲ್ಲ, ಎದೆ ತುಂಬಾ ನಿಯತ್ತಿದ್ರು ಗುಲಾಮ್ ಆಗಿರಲ್ಲ. ಗೂಳಿ ಸೈಲೆಂಟ್ ಆಗಿದೆ ಅಂತ ಗಾಂಚಲಿ ಮಾಡಿದ್ರೆ ಗುದ್ದ ಏಟ್ಗೆ ಗೂಗಲಲ್ಲಿ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. ನಾವು ಗಂಗಾವತಿ ಹುಡುಗರು, ನಾವು ಗಂಗಾವತಿಯಿಂದ ನಾವು ಬಂದಿರೋದು ನಾವು. ಓಕೆನಾ?
ಗುಡಿಯಿಂದ ಬಂದಿರೋದು. ಪಡ ಧ್ರುವ ಸರ್ಜಾ ಅಭಿಮಾನಿ. ಈ ಸಾಗರ ಜನಸಾಗರ ನೋಡ್ಬಿಟ್ಟು ಫುಲ್ಲು ಮಾಸ್ ಫ್ಯಾನು. ಸರ್, ಒಂದು ಡೈಲಾಗ್ ಹೇಳ್ಬೋದಾ ಸರ್? ನಾನು ಹೊಡಿಬೇಕು ಅಂತ ಈ ಊರಲ್ಲಿ ಮತ್ತಟ್ಟವ್ರಿಗೆಲ್ಲ ಒಂದು ಕೆಲಸ ಕೊಟ್ಟವ್ರೆ. ನಾನು ಒಂದ್ಸಲ ಮುಚ್ಚಿಡಿದ್ರೆ ಈ ಊರಲ್ಲಿ ಹೆಣ ಸುಡೋರೆಲ್ಲ ಬ್ಯುಸಿ ಆಗೋಯ್ತಾರಣ್ಣ. ಜೈ ಧ್ರುವ ಬಾಸ್. ಹುಟ್ಟಿದ ಹಬ್ಬದ ಆರ್ಥಿಕ ಶುಭಾಶಯಗಳಣ್ಣ ಧ್ರುವ ಸರ್ಜಾ.
ಬಂದಿರೋದು
ನಾವು ವಿಡಿಯೋ ಮಾಡ್.
ನಾವು ಯಾದಗಿರಿಯಿಂದ ಬಂದಿರೋದು. ಹ್ಯಾಪಿ ಬರ್ಡೇ ಧ್ರುವ ಬಾಸ್. ಒಂದು ಡೈಲಾಗ್ ಹೊಡ್ತೀನಿ. ಮಕ್ಕಳ ಸಿಂಪಲ್ ಆಗಿ ಮೂರು ಹೊಡೆದಕ್ಕೆ ಸೀರಿಯಸ್ ಆಗಿದ್ದೀರಾ, ಇನ್ನು ಸೀರಿಯಸ್ ಆಗಿ ಹೊಡೆದ್ರೆ ಸೀದಾ ಸುಡ್ಗಾಡೆ. ಜೈ ಧ್ರುವ ಬಾಸ್, ಜೈ ಆಂಜನೇಯ.
ಬ್ರೋ, ಇವತ್ತು ಧ್ರುವ ಸರ್ಜಾ ಅವ್ರ ಹುಟ್ಟುಹಬ್ಬ ಏನ್ ಅನಿಸ್ತಾ ಇದೆ?
ಬಾಸ್ ನೋಡ್ಬೇಕು ಅಂತ ತುಂಬ ವೆಯ್ಟಿಂಗ್ ಮಾಡ್ತೇವೆ. ಇವತ್ತು ನಾವು ಮೈಸೂರು ಬಿದಿರುಗುಡಿಯಿಂದ ಬಂದಿರೋದು. ತುಂಬ ವೆಯ್ಟಿಂಗ್ ಮಾಡ್ತಾಯಿದ್ದೀವಿ ಬಾಸ್ಗೋಸ್ಕರ. ಬಾಸ್ ನೋಡಲೇಬೇಕು ಅಂದ್ಬಿಟ್ಟು ನಿನ್ನೆ ನೈಟೇ ಬಂದು, ಬಟ್ ಮಳೆ ಬಂದ್ಬಿಟ್ಟು ಇಲ್ಲೇ ಆಲ್ಟ್ ಆಗಿದ್ದು. ಇವತ್ತು ಬೆಳಿಗ್ಗೆ ಎದ್ದು ಬಂದಿದ್ದೀವಿ ಇಲ್ಲಿಗೆ.
ಕೇಳಿ ಪಿಕ್ಚರ್ ಬಗ್ಗೆ ವೇಟಿಂಗ್ ಮಾಡ್ತಾ ಇದ್ರೆ ಹೆಂಗೆ?
ಕೆಡಿಗೆ ತುಂಬ ಎಕ್ಸೈಟ್ಮೆಂಟ್ ಇದೆ ನಮಗೆ. ಕೆಡಿ ಬರಲೇಬೇಕು, ಬೇಗ ರಿಲೀಸ್ ಆದಷ್ಟು ಬೇಗ ರಿಲೀಸ್ ಮಾಡಲಿ ಅಂತ ವೆಯ್ಟಿಂಗ್ ಮಾಡ್ತಾಯಿದ್ದೀವಿ ಕೆಡಿಗೋಸ್ಕರ.
ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಇವ್ರಿಗೆ ಸ್ವಲ್ಪ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಎಲ್ಲ ಹಾಕ್ತಾರೆ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವರಿಗೆಲ್ಲ ಏನು ಹೇಳೋಕ್ಕಾಗಲ್ಲ ಬಿಡಿ. ನಮ್ಮ ಬಾಸ್ದು ಅವ್ರ ಒಳ್ಳೆ ಗುಣ ಎಲ್ಲ ನಮ್ಮ ಪ್ರೀಸ್ ಅವ್ರ ಪ್ರೀಸ್ ಅವ್ರಿಗೆ ಅಷ್ಟೇ ಗೊತ್ತು ಅವ್ರು ಏನು ಅಂತ. ಈ ಟ್ರೋಲ್ ಮಾಡೋರು, ಕಮೆಂಟ್ಸ್ ಹಾಕೋವ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬಾರ್ದು.
ಡೈಲಾಗ್ ಹೊಡೀರಿ ಯಾವ್ದಾದ್ರು.
ಅದ್ದೂರಿಯಲ್ಲಿ ಅರ್ಜುನನಾಗಿ, ಬಹದ್ದೂರಿನಲ್ಲಿ ಬಾಸ್ ಭಕ್ತನಾಗಿ, ಭರ್ಜರಿಯಲ್ಲಿ ಸಿಡಿದೆದ್ದು ಅಭಿಮಾನಿಗಳ ದಂಡು ಸೇರಿಸಿ ಹ್ಯಾಟ್ರಿಕ್ ಬಾರಿಸಿದ ಧ್ರುವ ಸರ್ಜಾ ಬಾಸ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನನ್ನ ಹೆಸರು ಶಿವಕುಮಾರ್. ನಮ್ಮದು ಮಂಡ್ಯ, ನಮ್ಮದು ಊರು ಮಂಡ್ಯ. ನಾವಿರೋದೆಲ್ಲ ಇಲ್ಲೇ ಫ್ಯಾಮಿಲಿ. ನಮ್ಮದು ಮಂಡ್ಯ, ನಾವು ಫ್ಯಾಮಿಲಿ ಎಲ್ಲ ಇರೋದು. ನನಗೆ ತುಂಬ ಇಷ್ಟ ಅಂದರೆ ಪುನೀತ್ ರಾಜ್ಕುಮಾರ್. ಚಿಕ್ಕ ವಯಸ್ಸಿಂದನೂ ಪುನೀತ್ ರಾಜ್ಕುಮಾರ್. ಅವರು ಹೋದ್ಮೇಲೆ ಇವಾಗ ನನಗೆ ಧ್ರುವ ಅಣ್ಣ ಅಂದರೆ ತುಂಬ ಇಷ್ಟ. ನಮ್ಮೂರಲ್ಲೆಲ್ಲ ಧ್ರುವ ಅಣ್ಣ ಅಂದರೆ ತುಂಬ ಇಷ್ಟ ಎಲ್ಕ. ಚಿಕ್ಕ ವಯಸ್ಸಿನಿಂದ ನಾವು ಧ್ರುವ ಸರ್ಜಾ ಅಣ್ಣಂದು ಎಲ್ಲ ಮೂವಿ ನೋಡಿದ್ದೀವಿ. ಅವ್ರದ್ದೇನಂದರೆ ಅವ್ರ ದಾನ ಧರ್ಮ. ಮೊದಲು ಪುನೀತ್ ರಾಜ್ಕುಮಾರ್ ಮಾಡ್ತಾಯಿದ್ರು, ಇವಾಗ ನಮ್ಮ ಧ್ರುವ ಅಣ್ಣ, ಅದಕ್ಕೆ ಬಂದಿದ್ದೀವಿ.
ಸರ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಗೆ ಸ್ವಲ್ಪ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಎಲ್ಲ ಹಾಕ್ತಾ ಇರ್ತಾರೆ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರಿಗೆಲ್ಲ ಬ್ರೋ ಇವಾಗ ಒಂಥರ, ಇವಾಗ ನಾವೇನೇ ಹೇಳಿದ್ರು ಅವ್ರು ಕೇಳಲ್ಲ. ಅವ್ರ ಮೈಂಡಲ್ಲಿ ಏನಿರುತ್ತೆ ಅದು ಮಾಡ್ತಾರೆ. ಏನು ಹೇಳೋಕ್ಕಾಗಲ್ಲ ಬ್ರೋ. ಈಗ ಏನಂದರೆ ಅವ್ರಿಗೆ ಜವಾಬ್ದಾರಿ ಅಂತ ಇದ್ದಿದ್ರೆ ಆ ಥರ ಎಲ್ಲ ಹಾಕಲ್ಲ. ಜವಾಬ್ದಾರಿ ಅನ್ನೋದಿರಲ್ಲ, ಅದಕ್ಕೆ ಆ ಥರ ಹಾಕ್ತಾರೆ.